ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಸಿನಿಮಾ ಇಂಡಸ್ಟ್ರಿ ಅಂದರೆ ಅಲ್ಲಿ ನಡೆಯೋದು ಕೋಟಿ ಕೋಟಿ ವ್ಯವಹಾರ. ಆವತ್ತಿನ ಕಾಲದಲ್ಲೇ ಕೋಟಿಗಟ್ಟಲೆ ಹಣ ಹಾಕಿ ಕೋಟಿಗಟ್ಟಲೆ ದುಡಿತಾ ಇದ್ದಿದ್ದು ತೀರಾ ಕಡಿಮೆ. ಆದರೆ ಅದೆಷ್ಟೋ ಜನರ ಪಾಲಿಗೆ ಅನ್ನ ಹಾಕೋ ದೇವರಂತಿತ್ತು ಸಿನಿಮಾ ಇಂಡಸ್ಟ್ರಿ. ಎಷ್ಟೋ ಜನ ಬದುಕನ್ನ ಕಟ್ಟಿಕೊಳ್ತಾ ಇದ್ರು, ಎಷ್ಟೋ ಜನ ಹೆಸರು ಮಾಡ್ತಾ ಇದ್ರು. ಸಿನಿಮಾವನ್ನ ನಂಬಿಕೊಂಡು ಲಕ್ಷಾಂತರ ಜನ ಜೀವನ ಮಾಡ್ತಾ ಇದ್ದಿದ್ದು ಸುಳ್ಳಲ್ಲ. ಆವತ್ತು ಕಲಾವಿದರ ನಡುವೆ ಆಗಲಿ, ನಟ ನಟಿಯರ ನಡುವೆ ಆಗಲಿ, ಅಭಿಮಾನಿಗಳ ನಡುವೆ ಆಗಲಿ ಯಾವುದೇ ಮನಸ್ತಾಪ, ಜಗಳ, ಕಿತ್ತಾಟಗಳು ಆಗ್ತಾ ಇರಲಿಲ್ಲ. ವರ್ಷಕ್ಕೆ ಅಮ್ಮಮ್ಮ ಅಂದ್ರೆ ನೂರು ಸಿನಿಮಾಗಳು ರಿಲೀಸ್ ಆದ್ರೆ ಹೆಚ್ಚು. ಆದರೂ ಕೂಡ ಸಿನಿಮಾಗಳು ಇಂಡಸ್ಟ್ರಿಯನ್ನ ಸಾಕ್ತಾ ಇದ್ವು. ಸಾವಿರದ ಒಂಬೈನೂರ ಎಂಬತ್ತರ ಆಸುಪಾಸಿನಲ್ಲೇ ಕರ್ನಾಟಕಕ್ಕೆ ವಿಡಿಯೋ ಮಾಧ್ಯಮ ಕಾಲಿಟ್ಟಿತ್ತು. ಆಗ V C R, V C ಪಿಗಳ ಪ್ರವೇಶ ಜನರಿಗೆ ಒಂದು ಅದ್ಭುತ ಎನಿಸಿದ್ದು ಸತ್ಯವಾದ್ರೂ ಅದು ಚಿತ್ರರಂಗದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ ಅಂತ ಯಾವತ್ತಿಗೂ ಅನಿಸಿರ್ಲಿಲ್ಲ. ಆವಾಗೆಲ್ಲ ರೀಲ್ನಲ್ಲಿ ಸಿನಿಮಾವನ್ನ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಮಾಡಬೇಕಾದ್ದರಿಂದ ನಿಯಮಿತ ಪ್ರತಿಗಳನ್ನ ಮುದ್ರಿಸಲಾಗ್ತಿತ್ತು. ಒಮ್ಮೆಲೆ ಬೆಂಗಳೂರು, ಮೈಸೂರು ಇತ್ಯಾದಿ ದೊಡ್ಡ ದೊಡ್ಡ ನಗರಗಳಲ್ಲಿ ಬಿಡುಗಡೆ ಮಾಡಿ ತದನಂತರ ಆ ರೀಲು ತಾಲೂಕು, ಹೋಬಳಿ, ಟೆಂಟ್ ವರೆಗೆ ಸವಾರಿ ಮಾಡ್ತಿತ್ತು. ಆದರೆ ಯಾವಾಗ ವಿಡಿಯೋ ಪಾರ್ಲರ್ಗಳು ಹುಟ್ಟಿಕೊಂಡ್ವೋ ಕದೀಮರು ಆ ಕ್ಷಣವೇ ಪೈರಸಿಗೆ ಕೈ ಹಾಕಿಬಿಟ್ಟಿದ್ರು. ಬಿಡುಗಡೆಯಾದ ಹೊಸ ಸಿನಿಮಾವನ್ನ ರಾತ್ರಿಯ ಪ್ರದರ್ಶನದಲ್ಲೇ ಗುಟ್ಟಾಗಿ ಚಿತ್ರಿಸಿಕೊಂಡು ಅದನ್ನ ವಿಡಿಯೋ ಪಾರ್ಲರ್ಗಳಲ್ಲಿ ಪ್ರದರ್ಶನ ಮಾಡ್ತಿದ್ರು. ಆವತ್ತು ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ ನಾಗ್ರಂತ ದೊಡ್ಡ ದೊಡ್ಡ ಹೀರೋಗಳು ವರ್ಷಕ್ಕೆ ಏನಿಲ್ಲ ಅಂದ್ರೂ ಐದರಿಂದ ಆರು ಸಿನಿಮಾಗಳನ್ನ ಕೊಡ್ತಾ ಇದ್ರು. ಚಿತ್ರಮಂದಿರಗಳು ಕೂಡ ತುಂಬಿ ತುಳುಕ್ತಾ ಇದ್ವು. ಒಬ್ಬ ಕ್ಲೀನರ್ನಿಂದ ಹಿಡಿದು ನಿರ್ಮಾಪಕನವರೆಗೂ ಜೀವನ ಸಾಗ್ತಾ ಇತ್ತು. ಆವತ್ತು ಪೈರಸಿ ಅನ್ನೋದು ಇದ್ರೂ ಅಷ್ಟೇನು ಸದ್ದು ಮಾಡ್ತಾ ಇರಲಿಲ್ಲ. ಜನ ಥಿಯೇಟರ್ನಲ್ಲೇ ನೋಡೋಕೆ ನುಗ್ತಾ ಇದ್ರು. ಪೈರಸಿಗೆಲ್ಲ ತಲೆ ಕೆಡಿಸಿಕೊಳ್ತಾ ಇರಲಿಲ್ಲ. ನಾಯಕ ನಟರಿಗೂ ಅಷ್ಟೇ ದುಡ್ಡಿನ ಬಗ್ಗೆ ಅಷ್ಟೇನು ವ್ಯಾಮೋಹ ಇರಲಿಲ್ಲ. ಸಿನಿಮಾ ದುಡ್ಡು ಮಾಡ್ತು ಅನ್ನೋ ವಿಷಯಕ್ಕಿಂತ ಕತೆ ಅನ್ನೋದು ಎಷ್ಟು ಪರಿಣಾಮ ಬೀರ್ತು, ಎಷ್ಟು ಮನೋರಂಜನೆ ಕೊಡ್ತು ಅನ್ನೋದೇ ಲೆಕ್ಕಕ್ಕೆ ಬರ್ತಿತ್ತು. ಕನ್ನಡ ಚಿತ್ರರಂಗ ತನ್ನದೇ ಶೈಲಿಯಲ್ಲಿ ಹಾಡುಗಳ ಮೂಲಕ, ಕತೆಗಳ ಮೂಲಕ, ಸಮಾಜಕ್ಕೆ ನೀತಿಯ ಮೂಲಕ ಬುದ್ಧಿವಾದ ಹೇಳ್ತಾ ಇದ್ವು. ಆದರೆ ಈಗ ಸಿನಿಮಾ ಶುರು ಮಾಡೋಕ್ಕೂ ಮುಂಚೆ ವಾರ್ತಾ ಮತ್ತು ಸಂಪರ್ಕ ಇಲಾಖೆಗೆ ಸಾವಿರಗಟ್ಟಲೆ ಹಣ ಕಟ್ಟಬೇಕು. ಚಿತ್ರೀಕರಣಕ್ಕೆ ಸ್ಥಳಗಳ ವಿಷಯಕ್ಕೆ ಬಂದ್ರೆ ಪ್ರತಿಯೊಂದಕ್ಕೂ ಸಾವಿರಗಟ್ಟಲೆ ಹಣ ಕಟ್ಟಬೇಕು. ಸೆನ್ಸಾರ್ಗೆ ಸಾವಿರಗಟ್ಟಲೆ ಹಣ ಕೊಟ್ಟು ಅವರು ನೋಡೋಕೆ ಚಿತ್ರಮಂದಿರದಲ್ಲೇ ಹಣ ಕಟ್ಟಬೇಕು. ರಾಜ್ಯ ಪ್ರಶಸ್ತಿಗೆ, ಸಬ್ಸಿಡಿಗೆ, ಚಿತ್ರೋತ್ಸವಕ್ಕೆ ಅಪ್ಲೈ ಮಾಡೋಕೆ ಎಲ್ಲದಕ್ಕೂ ಸಾವಿರಗಟ್ಟಲೆ ಹಣ ಕಟ್ಟಬೇಕು. ಮನೋರಂಜನಾ ತೆರಿಗೆ, ಟಿಕೆಟ್ ದರ ಬಗೆಗಿನ ಸರ್ಕಾರದ ನಿಲುವುಗಳು ಕನ್ನಡ ಚಿತ್ರರಂಗವನ್ನ ಯಾವ ಗತಿಗೆ ಇಳಿಸಿವೆ ಅನ್ನೋದು ನಮಗೂ ಗೊತ್ತು. ವರ್ಷಕ್ಕೆ ಇನ್ನೂರು ಮುನ್ನೂರು ಸಿನಿಮಾ ರಿಲೀಸ್ ಆದ್ರೂ ಜನ ನೋಡೋದು ಒಂದು ಎರಡು ಮಾತ್ರ.
ಒಬ್ಬ ಪ್ರಖ್ಯಾತಿ ಪಡೆದಿರೋ ನಟನ ಸಿನಿಮಾ ಬರೋದು ನಾಲ್ಕು ಐದು ವರ್ಷಗಳಿಗೊಮ್ಮೆ. ಆದರೂ ಅವನಿಗೆ ಕೋಟಿಗಟ್ಟಲೆ ಸಂಭಾವನೆ ಕೊಡಬೇಕು. ಅದು ಓಡ್ಲಿ ಬಿಡ್ಲಿ, ಕೋಟಿಗಟ್ಟಲೆ ಅವನ ಎದೆ ಮೇಲೆ ಸುರಿಬೇಕು. ನಾಲ್ಕರಿಂದ ಐದು ವರ್ಷಕ್ಕೊಮ್ಮೆ ಸಿನಿಮಾ ರಿಲೀಸ್ ಆದ್ರೆ ಥಿಯೇಟರ್ನವರು ಎಲ್ಲಿಗೆ ಹೋಗ್ಬೇಕ್ರಿ? ಅದನ್ನೇ ನಂಬಿಕೊಂಡಿರೋ ಕೆಲಸದವರು ಏನ್ ಮಾಡ್ಬೇಕ್ರಿ? ಕಲಾವಿದರು ಕಲೆಗೆ ಬೆಲೆ ಕೊಡೋ ಟೈಮು ಹೊರಟೋಯ್ತು. ಈಗ ಏನಿದ್ರು ಹಣಕ್ಕೆ ಬೆಲೆ ಮಾತ್ರ. ಇದನ್ನ ನಂಬಿಕೊಂಡಿದ್ದ ಎಷ್ಟೋ ಚಿತ್ರಮಂದಿರದವರು ಚಿತ್ರಮಂದಿರ ಕೆಡವಿ ಅಲ್ಲೇ ಅಪಾರ್ಟ್ಮೆಂಟ್ಗಳು, ಮಾಲ್ಗಳನ್ನ ಕಟ್ತಾ ಇರೋದು ಸುಳ್ಳಲ್ಲ. ಹೀಗೆ ಆದ್ರೆ kannada cinema industry ಮುಳುಗಿ ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ. ಈಗಂತೂ ಪ್ರತಿಯೊಬ್ಬರ ಕೈನಲ್ಲೂ ಮೊಬೈಲ್ಗಳಿವೆ. ಸೋಷಿಯಲ್ ಮೀಡಿಯಾ, ಮನೋರಂಜನಾ ವೇದಿಕೆಗಳು ಅತಿ ವೇಗವಾಗಿ ಮನೆಯಲ್ಲಿ ಕುಳಿತು ನೋಡಬಹುದಾಗಿದೆ. ಯಾರು ಕೂಡ ಇನ್ನೂರು ಮುನ್ನೂರು ಕೊಟ್ಟು ಕೇವಲ ಎರಡು ತಾಸಿಗೆ ಥಿಯೇಟರ್ ಕಡೆ ಬರೋದು ತೀರ ಕಡಿಮೆ. ಬಿಡು, ಮೊಬೈಲ್ನಲ್ಲೇ ನೋಡಿದ್ರೆ ಸಾಕು ಅನ್ನೋ ಸ್ಥಿತಿಗೆ ಎಲ್ಲರೂ ತಲುಪಿದ್ದಾರೆ. ಒಂದು ಮೊಬೈಲ್ ಸಿನಿಮಾ ಇಂಡಸ್ಟ್ರಿಯ ಗಮನವನ್ನ ಹಾಳು ಮಾಡಿದ್ದಾಗಿದೆ. ಗಂಟೆಗಟ್ಟಲೆ ಮೊಬೈಲ್ ನೋಡ್ತಾ ಇರೋ ನಮ್ಮ ಯುವಕ ಯುವತಿಯರು ಯಾರು ಸಿನಿಮಾಗಳ ಮೇಲೆ ಅವಲಂಬಿತರಾಗ್ತಿಲ್ಲ. ಆಗಾಗ ನಡೆಯೋ ಫ್ಯಾನ್ಸ್ ವಾರ್ಗಳ ಗಲಾಟೆಗಳು ಕೂಡ ಇಂಡಸ್ಟ್ರಿಯ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಿವೆ. ಆದರೆ ಹೆಚ್ಚಾಗಿ ಸಿನಿಮಾ ರಂಗಕ್ಕೆ ಪರಿಣಾಮ ಬೀರಿದ್ದು ಮಾತ್ರ ಸೋಷಿಯಲ್ ಮೀಡಿಯಾ ಮತ್ತು ಮೊಬೈಲ್ ಮನೋರಂಜನೆಗಳು. ಯುವ ಸಮೂಹವೇ ಅಲ್ಲ, ಇಡೀ ಜನ ಸಮೂಹವೇ ರೀಲ್ಸ್ಗಳು, ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ಹೆಚ್ಚಾಗಿ ನೋಡೋದು ಕೂಡ ಒಂದು ಕಾರಣವೇ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.